ಇಡೀ ರಾಜ್ಯ ತುಂಬಾ ಮೂಡ ನಡೆದಿದೆ, ಕಲಬುರಗಿನಲ್ಲಿ ಗೂಡ ನಡೆದಿದೆ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅವರು ಇದ್ರ ಬಗ್ಗೆ ನೇರವಾಗಿ ಜನರ ಮಧ್ಯೆ ಇದು ಕರೆ ಏನಿದೆ ಅಂತ ತರಕ್ ತಯಾರಿಲ್ಲ. ಇದು ಪಿ ಯು ಕಾಲೇಜ್ ಜಿ ಡಿದವರು ಇಮಿಡಿಯೇಟ್ ಇದು ರದ್ದುಪಡಿಸ್ತಾರಂತ ನನಗೊಂದು ಜಿ ಡಿದವ್ರ ಮೇಲೆ ನಂಬಿಕೆ ಇದೆ. ಆ ಫೈಲ್ ನಲ್ಲಿ ಎಲ್ಲಿ ಪಿ ಯು ಕಾಲೇಜ್ ನೀವು ನಡೆಸ್ರಿ ಅಂತ ಜಿ ಡಿದವ್ರು ಆದೇಶ ಮಾಡಿಲ್ಲ. ಇವತ್ತು ಆದೇಶ ಮಾಡಿದಿತ್ತಂದ್ರೆ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ಅವರು ಎಂ ಎಲ್ ಎಗೆ ರಾಜೀನಾಮೆ ಕೊಡ್ಬೇಕು, ಇಲ್ಲಾಂದ್ರೆ ನಾನು ರಾಜಕೀಯ ರಾಜೀನಾಮೆ ಕೊಡ್ತೀನಿ ಅಂತ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಗೂಡ ಹಗರಣ ಕಲಬುರಗಿ ಜಿಲ್ಲೆನಲ್ಲಿ ಹಿಂದೆ ಒಂದ್ ತಿಂಗಳ ಹಿಂದೆ ನಾನು ಪ್ರೆಸ್ ಮೀಟ್ ಮಾಡಿ ಪ್ರೆಸ್ ಕ್ಲಬ್ನಲ್ಲಿ ಶ್ರೀ ಗೊಲ್ಲಾಳೇಶ್ವರ್ ಸೊಸೈಟಿ ಸಂಘ ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರು ದಕ್ಷಿಣ ಮತಕ್ಷೇತ್ರದ ಶಾಸಕರು ಅವರು ಇವತ್ತ ಜಿ ಡಿ ಸೈಟ್ ಏನ್ ಪಡ್ಕೊಂಡಿದ್ರು ಸುಮಾರು ಇದು ಹದಿಮೂರು ವರ್ಷಲಿಂತ ಇವತ್ತಲ್ಲಿ ಇಲ್ಲಿಗಲ್ ಆಗಿ ಪಿ ಯು ಕಾಲೇಜ್ ನಲಂದ ಕಾಲೇಜಲ್ಲಿ ನಡೆಸ್ತಾ ಇದ್ದಾರೆ. ಇವ್ರಿಗೆ ಜಿ ಡಿ ಅಲಾಟ್ಮೆಂಟ್ ಮಾಡಿದ್ದು ಕನ್ನಡ ಮಾಧ್ಯಮ ಶಾಲೆ ನಡೆಸಬೇಕು ಅಂತ ಜಿ ಡಿದವರು ಇವ್ರಿಗೆ ಆದೇಶ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದಲ್ಲಿ ಇವರು ಜಿ ಡಿಗೆ ಒಂದು ಮನವಿ ಕೊಡ್ತಾರೆ, ನಮ್ಗೆ ಪಿ ಯು ಕಾಲೇಜ್ ನಡ್ಸಕ್ ಅವಕಾಶ ಕೊಡ್ರಿ ಅಂದಾಗ ಜಿ ಡಿ ಚೇರ್ಮನ್ ಅವ್ರಿಗೆ ಮನವಿ ಕೊಡ್ತಾರೆ. ಜಿ ಡಿ ಕಮಿಷನರ್ ಅವರು ಅವ್ರ ಮನವಿ ಕ್ಯಾನ್ಸಲ್ ಮಾಡಿ ರಿಜೆಕ್ಟ್ ಮಾಡ್ತಾರೆ. ಒನ್ಸ್ ಜಿ ಡಿ ಸೈಟ್ ಒಂದ್ ಸೊಸೈಟಿ ಹೆಸರು ಮೇಲೆ ಕನ್ನಡ ಮಾಧ್ಯಮ ಶಾಲೆ ನಡೆಸ್ಬೇಕಂತ ಏನ್ ಅಲಾಟ್ಮೆಂಟ್ ಮಾಡಿರ್ತಾರ, ಅದಕ್ಕೆ ನೀವು ಪಿ ಯು ಕಾಲೇಜ್ ನಡ್ಸಕ್ ಬರಲ್ಲ ಅಂತ ಜಿ ಡಿ ಕಮಿಷನರ್ ಆದೇಶ ಮಾಡ್ತಾರೆ. ಇವತ್ತು ಎಂ ಎಲ್ ಎ ಅವರು ಇವತ್ತ ಕಾಲೇಜ್ ಸುತ್ತಮುತ್ತ ಏನ್ ಕಾಂಪೌಂಡ್ ಏನ್ ಕಟ್ಟಡ ಮಾಡಿದ್ದಾರೆ, ಅದು ಕೆಲವು ಎಂ ಎಲ್ ಸಿಗಳು ಬಜೆಟ್ ನಲ್ಲಿ ಅದು ಕಾಂಪೌಂಡ್ ಕಟ್ಟಡ ಆಗಿದೆ. ಇವತ್ತು ಹದಿಮೂರು ವರ್ಷಲಿಂತ ಇಲ್ಲಿಗಲ್ ಪಿ ಯು ಕಾಲೇಜ್ ಅಲ್ಲಿ ನಡೆಸ್ತಾ ಇದ್ದಾರೆ ಅಂತ ನಾವು ಪ್ರೆಸ್ ಮೀಟ್ ಮಾಡಿದಾಗ ಅದಕ್ಕ ಜಿ ಡಿ ಕಮಿಷನರ್ ಅವರಿಗೂ ನಾನು ಒಂದು ಮನವಿ ಕೊಟ್ಟಿದ್ದೀನಿ, ಇಮಿಡಿಯೇಟ್ ಇದು ಸಿ ಎ ಸೈಟ್ ರದ್ದುಪಡಿಸಬೇಕು. ಇವತ್ತು ಸಿ ಎ ಸೈಟ್ ಇವತ್ತ ಜಿ ಡಿ ಅಂಡರ್ ನಲ್ಲಿ ಇವತ್ತು ಅದು ಟೇಕ್ ಓವರ್ ಮಾಡ್ಬೇಕಂತ ನಾನು ಒಂದು ಮನವಿ ಜಿ ಡಿ ಕಮಿಷನರ್ ಅವರಿಗೆ ಕೊಟ್ಟಾಗ ಸುಮಾರು ನಾನು ಕೊಟ್ಟು ಒಂದು ತಿಂಗಳ ಸಮೀಪ ಆಗ್ಲಕ್ ಬರ್ತಾ ಇದೆ. ಅದಕ್ಕೆ ಸುಮಾರು ನಾನು ಒಂದು ಹತ್ತು ಸಲ ಜಿ ಡಿ ಕಮಿಷನರ್ ಅವರಿಗೆ, ಜಿ ಡಿ ಚೇರ್ಮನ್ ಅವರಿಗೆ ನಾನು ಭೇಟಿ ಆದಾಗ ಅವರು ಯಾವಾಗೂ ತೀರ್ಮಾನ ತಗೋಕ ತಯಾರಿದ್ದಿದ್ದಿಲ್ಲ. ನಿನ್ನೆ ನಾನು ಜಿ ಡಿ ಕಮಿಷನರ್ ಅವರಿಗೆ ಭೇಟಿಯಾಗಿ ಮತ್ತು ಚೇರ್ಮನ್ ಸಾಹೇಬರಿಗೆ ಭೇಟಿಯಾಗಿ ಇವತ್ತ ಗೊಲ್ಲಾಳೇಶ್ವರ್ ಸೊಸೈಟಿ ಸಂಘ ಇವತ್ತ ಅದರ ಅಧ್ಯಕ್ಷ ಆದಂತ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ಒಂದು ನೋಟಿಸ್ ಜಾರಿಯಾಗಿದೆ. ಏನಂತ ಜಾರಿಯಾಗಿದೆ ಅಂದ್ರೆ, ನೀವು ಇಲ್ಲಿಗಲ್ ಅಲ್ಲಿ ಕಾಲೇಜನ್ನು ನಿರ್ಮಾಣ ಮಾಡಿದ್ರಿ, ಅದ್ರ ದಾಖಲೆಗಳು ಕೊಡ್ರಿ ಅಂತ ಇವತ್ತು ನೋಟಿಸ್ ಜಾರಿ ಆಗಿದೆ. ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಮಾತಾಡಿದ್ರು. ನಾನು ಪಿ ಯು ಕಾಲೇಜ್ ನನ್ನ ಹತ್ರ ಪರ್ಮಿಷನ್ ತಗೊಂಡು ನಡೆಸ್ತಾ ಇದ್ದೀನಿ ಅಂತ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಹೇಳ್ತಾರೆ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಸನ್ಮಾನ್ಯ ಅಲ್ಲಮಪ್ರಭು ಪಾಟೀಲ್ ಅವರಿಗೆ ನಾನು ಕೇಳಕ್ ಇಷ್ಟಪಡ್ತೀನಿ. ಇವತ್ತು ಪಿ ಯು ಕಾಲೇಜ್ ನೀವು ಆ ಸಿ ಎ ಸೈಡ್ ದಾಗ ನಡ್ಸಕ ನಿಮ್ಗೇನು ರೈಟ್ಸ್ ಇದೆ ಅಲ್ಲ, ಅದು ಲೀಗಲ್ ಆಗಿದ್ರೆ ಆ ಪಿ ಯು ಕಾಲೇಜ್ ಪರ್ಮಿಷನ್ ಜನರ ಮಧ್ಯೆ ನೀವು ತೋರ್ಸ್ಬೇಕು ಅಂತ ಇವತ್ತು ನಿಮ್ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿನ್ನೆ ತಾನೇ ಜೆ ಡಿ ಎದವರು ಕಮಿಷನರ್ ಅವರು ನೋಟಿಸ್ ಕೊಟ್ಟಿದ್ದಾರೆ. ಇಮಿಡಿಯೇಟ್ ನಮ್ಗೆ ಇದು ಏನಿದೆ ಸಿ ನೀವು ಕಾಲೇಜ್ ನಡ್ಸಕ್ ಬರಲ್ಲ, ಯಾ ಯಾವ ಆಧಾರ ಮೇಲೆ ನೀವು ಕಾಲೇಜ್ ನಡೆಸ್ತಾ ಇದ್ದೀರಿ, ಆ ಕಾಲೇಜ್ ನಮ್ಗೆ ನೀವು ಪರ್ಮಿಷನ್ ಇದ್ರೆ ನಮ್ಗೆ ತಲುಪಿ ಅಂತ ಇವತ್ತು ಜೆ ಡಿ ಕಮಿಷನರ್ ಅವರು ಆದೇಶ ಮಾಡಿದ್ದಾರೆ. ಇವತ್ತು ಕಲಬುರಗಿ ಜಿಲ್ಲೆದಾಗ ಗೂಢ ಹಗರಣ ಅಂತ ಹೇಳ್ಬೋದು. ಇಡೀ ರಾಜ್ಯ ತುಂಬಾ ಮೂಡ ನಡೆದಿದೆ, ಕಲಬುರಗಿನಲ್ಲಿ ಗೂಢ ನಡೆದಿದೆ. ಅದಕ್ಕೆ ಅಲ್ಲಮಪ್ರಭು ಪಾಟೀಲ್ ಅವರು ಇದ್ರ ಬಗ್ಗೆ ನೇರವಾಗಿ ಜನರ ಮಧ್ಯೆ ಇದು ಕರೆ ಏನಿದೆ ಅಂತ ತರಕ್ ತಯಾರಿಲ್ಲ. ಹದಿಮೂರು ವರ್ಷದಿಂದ ಇನ್ಲೀಗಲ್ ಆಗಿ ಅಲ್ಲಿ ಪಿ ಯು ಕಾಲೇಜ್ ನಡೆಸ್ತಾ ಇದ್ದಾರೆ. ಇದಕ್ಕೆ ತಮ್ಮ ಮಾಧ್ಯಮ ಮುಖಾಂತರ ಇದು ಪಿ ಯು ಕಾಲೇಜ್ ಜಿ ಡಿದವರು ಇಮಿಡಿಯೇಟ್ ಇದು ರದ್ದುಪಡಿಸ್ತಾರಂತ ನನಗೊಂದು ಜಿ ಡಿ ನಂಬಿಕೆ ಜೊತೆ ನಾನು ಕುತ್ಕೊಂಡು ಚರ್ಚೆ ಮಾಡಿದಾಗ ನಾನು ಸ್ವತಃ ಫೈಲ್ ನೋಡಿದ್ದೀನಿ.
ಚೇರ್ಮನ್ ಸಾಹೇಬ್ರ ಜೊತೆ
ಆ ಫೈಲ್ ನಲ್ಲಿ ಎಲ್ಲಿ ಪಿ ಯು ಕಾಲೇಜ್ ನೀವು ನಡೆಸ್ರಿ ಅಂತ ಜೆ ಡಿ ಆದೇಶ ಮಾಡಿಲ್ಲ. ಇವತ್ತು ಆದೇಶ ಮಾಡಿದಿತ್ತಂದ್ರೆ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ಅವರು ಎಂ ಎಲ್ ಎ ರಾಜೀನಾಮೆ ಕೊಡ್ಬೇಕು, ಇಲ್ಲಾಂದ್ರೆ ನಾನು ರಾಜಕೀಯ ರಾಜೀನಾಮೆ ಕೊಡ್ತೀನಿ ಅಂತ ಸೋಷಿಯಲ್ ಮೀಡಿಯಾ ಮುಖಾಂತರ ನಾನು ಇವತ್ತು ನಾನು ಯಾವ್ದು ಪ್ರಶ್ನೆ ಆಗ್ತಾ ಇದ್ದೀನಿ ನಿಮ್ಮ ಇವತ್ತು ಕಾಲೇಜ್ ಬಗ್ಗೆ ನಾನು ಕೇಳಿದಾಗ ನೀವು ದತ್ತಾತ್ರೇಯ ಪಾಟೀಲ್ ಅವ್ರ ಹೆಸರು ತಗೊಂಡ್ ಬರ್ತಾ ಇದ್ರಿ, ಅವ್ರು ಅದು ನಡೆಸ್ತಾ ಇದಾರ, ಇದು ಇದು ನಡೆಸ್ತಾ ಇದಾರ ಅಂತ ನಾನು ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ ಕೇಳಕ್ ಇಷ್ಟಪಡ್ತೀನಿ.
ಹೇಳಕ್ ಇಷ್ಟಪಡ್ತೀನಿ.
ಅವ್ರ ಎಂ ಎಲ್ ಎ ಆಗಿದ್ದಾಗ ನೀವೇನ್ ನಿದ್ದೆ ಮಾಡಿರಾ ಅಂತ ನಾನು ಕೇಳ.
ಇಷ್ಟಪಡ್ತೀನಿ.
ಸನ್ಮಾನ್ಯ ರಾಜ್ಯ ಮುಖ್ಯಮಂತ್ರಿ ಅವರು ಅವ್ರ ಧರ್ಮ ಪತ್ ಪತ್ನಿ ಅವ್ರದ್ದು ನಾನು ಸ್ಟೇಟ್ಮೆಂಟ್ ನೋಡಿದೆ. ಅವರು ಹದ್ನಾಲ್ಕು ಸೈಟ್ ಏನೋ ಹಿಂದೆ ತಗೋರಿ ಅಂತ ಇವತ್ತು ಒಂದು ಮೂಡಾಗ ಒಂದು ಮನವಿ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದಾರ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದು ಹದ್ನಾಲ್ಕು ಸೈಟ್ ಕೊಟ್ಟ ಮೇಲೆ ಅವ್ರು ತಪ್ಪು ಮಾಡಿದಾರ ಅಂತ ಅಲ್ಲಿ ಪ್ರೂವ್ ಮಾಡಂತ ತೋರ್ಸ ತೋರ್ಸಿದ್ದಾರೆ. ಇದು ಸೈಟ್ ರಿಟರ್ನ್ ಕೊಟ್ಟಾಗನು ಅವರಿಗೆ ಕಾನೂನು ಚೌಕಟ್ಟಿನಲ್ಲಿ ಏನು ಜನ ಕೆಲವರು ಸೋಷಿಯಲ್ ಆಕ್ಟಿವಿಟಿ ಏನು ಹೋರಾಟ ಮಾಡಿದ್ದಾರೆ ಇವ್ರ ವಿರುದ್ಧ, ಅದು ಇವರಿಗೆ ಏನ್ ಸಪೋರ್ಟ್ ಆಗಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ತರ ಅಲ್ಲಮಪ್ರಭು ಪಾಟೀಲ್ ಅವರು ಇವತ್ತು ಗೊಲ್ಲಾಲೇಶ್ವರ್ ಏನ್ ನಡೆಸ್ತಾ ಇದೀರಿ, ಅದು ಸೊಸೈಟಿ ಸಿ ಎ ಸೈಟ್ ಏನಿದೆ ಇಮಿಡಿಯೇಟ್ ತಾವು ಕೂಡ ಇವತ್ತು ಗೂಡಾಗಿ ಜಿಡಿಗೆ ಅದು ಸೈಟ್ ರಿಟರ್ನ್ ಕೊಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಹಲವಾರು ರಾಜ್ಯ ತುಂಬಾ ನೋಡ್ರಿ ಮೂಡ ಹಗರಣ, ಮೂಡ ಆಗಂದಾಗ ಇವತ್ತು ರಾಜ್ಯ ಮುಖ್ಯಮಂತ್ರಿ ಅವರು ಯಾವಾಗ ರಾಜೀನಾಮೆ ಕೊಡ್ತಾರೇನೋ ಗೊತ್ತಿಲ್ಲ. ಅದೇ ತರ ಕಲಬುರಗಿ ಜಿಲ್ಲೆದಾಗ ದಕ್ಷಿಣ ಮತಕ್ಷೇತ್ರ ಶಾಸಕರು ಬಹಳ ಜಲ್ದಿ ರಾಜೀನಾಮೆ ಕೊಡ್ತಾರೇನೋ ಅಂತ ನನಗೂ ಅನಿಸ್ತಾ ಇದೆ ಅಂತ ಹೇಳಕ್ ಇಷ್ಟ. ಪಾಟೀಲ್ ಅವರ ಹತ್ರ ಒಂದ್ ಮನುಷ್ಯತ್ವ ಇದ್ರೆ, ಇವತ್ತು ನಿಷ್ಠಾವಂತಿ ಎಂ ಎಲ್ ಎ ಆಗಿ ಅವ್ರು ಕೆಲಸ ಮಾಡ್ತೀನಿ ಅಂತ ಜನರ ಮಧ್ಯೆ ಏನು ಹೇಳ್ತಾ ಇದ್ದಾರೆ. ಇವತ್ತು ಜಿ ಡಿ ದವರು ಏನ್ ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಸಹಕಾರ ಕೊಡಬೇಕು. ನೀವು ತಪ್ಪು ಮಾಡಿದ್ರೆ ಅದು ಇಮಿಡಿಯೇಟ್ ಸೈಟ್ ಇವತ್ತು ಜಿ ಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಇವತ್ತು ಈ ಸೈಟ್ ಹ್ಯಾಂಡ್ ಓವರ್ ಆಗಿಲ್ಲ ಅಂದ್ರೆ ಇವತ್ತು ನಮ್ಮ ಪಕ್ಷ ಕಡೆಯಿಂದ ನಮ್ಮ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡಕ್ ಸಿದ್ಧ ಆಗಿರ್ತೇವೆ. ಇವತ್ತು ಇಡೀ ರಾಜ್ಯದಾಗ ಇದು ಸುದ್ದಿ ಮೂಡಿಸಂತ ಕೆಲಸ ಇವತ್ತು ನಮ್ಮ ಜೆ ಡಿ ಎಸ್ ಪಕ್ಷದಿಂದ ನಾವು ಮಾಡೇ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.